ಸ್ನಾನ ಮಾಡಿದ ನಂತರ ಇಂತಹ ತಪ್ಪುಗಳನ್ನು ಮಾಡಬಾರದು. ಇಂತಹ ತಪ್ಪುಗಳನ್ನು ಮಾಡಿದರೆ ಮನೆಗೆ ದರಿದ್ರತೆ ಅನ್ನುವುದು ಬರುತ್ತದೆ ಎಂದು ಹೇಳಲಾಗುತ್ತದೆ. ಸಾಮಾನ್ಯವಾಗಿ ಕೆಲವೊಂದು ಸಮಯ ತಿಳಿದೋ ತಿಳಿಯದೋ ಮಾಡುವ ತಪ್ಪುಗಳಿಂದ ಸಮಸ್ಯೆಗಳು ಎದುರಾಗುತ್ತಾ ಇರುತ್ತವೆ. ಗೊತ್ತೋ ಗೊತ್ತಿಲ್ಲದೋ ಮಾಡುವ ಕೆಲವು ತಪ್ಪುಗಳೇ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ತುಂಬ ಜನರು ಸ್ನಾನ ಮಾಡಿದ ನಂತರ ಕೆಲವು ಕೆಲಸಗಳನ್ನು ಮಾಡುತ್ತಾ ಇರುತ್ತಾರೆ. ಸ್ನಾನ ಮಾಡಿದ ನಂತರ ಕೆಲವು ನಿಯಮಗಳನ್ನು ಪಾಲಿಸುವುದು ಅವಶ್ಯಕ. ಮೊದಲನೆಯದಾಗಿ, ಬಾತ್ರೂಮ್ ಅನ್ನುವುದು ಮನೆಯಲ್ಲಿ ಪ್ರತಿಕೂಲ ಪ್ರಭಾವವನ್ನು ಸೃಷ್ಟಿ ಮಾಡುವಂತಹ ಪ್ರದೇಶ. ಹಾಗಾಗಿ ಬಾತ್ರೂಮ್ ವಿಷಯದಲ್ಲಿ ವಾಸ್ತು ನಿಯಮಗಳನ್ನು ಪಾಲಿಸುವುದು ಅವಶ್ಯಕ. ಬಾತ್ರೂಮ್ನಿಂದ ಬರುವ ಪ್ರತಿಕೂಲತೆಯನ್ನು ನಿವಾರಿಸುವುದರಲ್ಲಿ ಕೆಲವು ಮುಖ್ಯವಾದ ವಾಸ್ತು ನಿಯಮಗಳನ್ನು ಅನುಸರಿಸಬೇಕಾದ ಅವಶ್ಯಕತೆ ಇದೆ. ಸ್ನಾನ ಮಾಡಿದ ನಂತರ ಯಾವ ಕೆಲಸಗಳು ಮಾಡಬಾರದೋ ಈಗ ನಾವು ತಿಳಿಯೋಣ. ಸ್ನಾನ ಮಾಡಿದ ನಂತರ ಬಕೆಟನ್ನು ಖಾಲಿಯಾಗಿ ಇಡಬಾರದು. ವಾಸ್ತು ಪ್ರಕಾರವಾಗಿ ಬಕೆಟ್ನಲ್ಲಿ ಸ್ವಚ್ಛವಾದ ನೀರಿನಿಂದ ತುಂಬಿಸಿ ಇಡಬೇಕು. ನೀವು ನೀರಿನಿಂದ ತುಂಬಿಸಬಾರದು ಅಂದುಕೊಂಡರೆ ಬಕೆಟನ್ನು ಉಲ್ಟಾ ಮಾಡಿ ಬೋರ್ಲು ಹಾಕಬೇಕು. ಇದರಿಂದ ವಾಸ್ತುದೋಷ ಇರುವುದಿಲ್ಲ. ಇನ್ನು ಉಳಿಸಿದ ನೀರಿನಿಂದ ಸ್ನಾನ ಮಾಡಿದರೆ, ಅಂದರೆ ಬೇರೆಯವರು ಸ್ನಾನ ಮಾಡಿ ಉಳಿಸಿದ ನೀರಿನಿಂದ ಸ್ನಾನ ಮಾಡಿದರೆ ಅದು ಆ ವ್ಯಕ್ತಿಯ ಜೀವನದ ಮೇಲೆ ಪ್ರಭಾವ ಮೂಡಿಸುತ್ತದೆ. ಹಾಗೆಯೇ ಸ್ನಾನ ಮಾಡಿ ಬಂದ ಕೂಡಲೇ ಮೇಕಪ್ ಹಾಕಿಕೊಳ್ಳಬಾರದು. ನಿಮ್ಮ ಕೂದಲು ಒದ್ದೆಯಾಗಿ ಇದ್ದರೆ ಮೇಕಪ್ ಹಾಕುವುದು ಒಳ್ಳೆಯದು ಅಲ್ಲ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಪ್ರಭಾವ ಬೀರಬಹುದು. ಮೊದಲನೆಯದಾಗಿ, ಮದುವೆಯಾದ ಸ್ತ್ರೀಯರು ಕೂದಲು ಒದ್ದೆಯಾಗಿ ಇರುವಾಗಲೇ ಹಣೆಗೆ ಕುಂಕುಮವನ್ನು ಇಟ್ಟುಕೊಳ್ಳಬಾರದು. ಈ ರೀತಿ ಮಾಡಿದರೆ ಅದು ಅವರ ಮೇಲೆ ಪ್ರತಿಕೂಲ ಪ್ರಭಾವವನ್ನು ಬೀರುತ್ತದೆ. ಹಾಗೆಯೇ ಅವರ ಮನಸ್ಸಿನಲ್ಲಿ ಕೂಡ ಪ್ರತಿಕೂಲ ಆಲೋಚನೆಗಳನ್ನು ತರುತ್ತದೆ. ಸ್ನಾನ ಮಾಡಿದ ಕೂಡಲೇ ಬಟ್ಟೆಗಳನ್ನು ಒಗೆಯಬಾರದು. ವಾಸ್ತು ಪ್ರಕಾರ ಈ ರೀತಿ ಬಟ್ಟೆ ಒಗೆಯುವುದರಿಂದ ನಿಮ್ಮ ಮನೆಯಲ್ಲಿ ಸೂರ್ಯನ ಸ್ಥಾನ ಬಲಹೀನವಾಗುತ್ತದೆ. ಇನ್ನು ಸ್ನಾನ ಮಾಡಿದ ಕೂಡಲೇ ಉಗುರು ಮತ್ತು ಕೂದಲನ್ನು ಕತ್ತರಿಸಬಾರದು. ಒಂದು ವೇಳೆ ನೀವು ಉಗುರು ಕತ್ತರಿಸಬೇಕು ಅಂದುಕೊಂಡರೆ ಸ್ನಾನಕ್ಕೆ ಮೊದಲೇ ಉಗುರುಗಳನ್ನು ಕತ್ತರಿಸಿಕೊಳ್ಳುವುದು ಒಳ್ಳೆಯದು. ಏಕೆಂದರೆ ಇಂತಹ ತಪ್ಪುಗಳಿಂದ ಆ ವ್ಯಕ್ತಿ ಜೀವನದಲ್ಲಿ ಸೂರ್ಯ ಬಲಹೀನವಾಗಿ ಇರುತ್ತಾರೆ. ಹಾಗಾಗಿ ಗೌರವ ಪ್ರತಿಷ್ಠೆಗಳು ಕಡಿಮೆಯಾಗುತ್ತವೆ. ಇದರ ಜೊತೆಗೆ ಹಣದ ಕಷ್ಟಗಳು ಕೂಡ ಬರಬಹುದು. ಸ್ನಾನಕ್ಕೆ ಮೊದಲೇ ಬಾತ್ರೂಮನ್ನು ಶುಭ್ರ ಮಾಡಿ ನಂತರ ಸ್ನಾನ ಮಾಡಬೇಕು. ಬಾತ್ರೂಮ್ನಲ್ಲಿ ಶಾಂಪೂ ವಸ್ತುಗಳು ಎಲ್ಲೆಂದರಲ್ಲಿ ಇಡಬಾರದು. ಸ್ನಾನ ಮಾಡಿದ ಕೂಡಲೇ ನೇರವಾಗಿ ಹೋಗಿ ಸ್ಟೌವ್ ಮತ್ತು ಅಗ್ನಿಯನ್ನು ಮುಟ್ಟಬಾರದು. ಮೊದಲು ಏನಾದರೂ ತಿಂದು ನಂತರ ಅಡುಗೆ ಮನೆಯೊಳಗೆ ಹೋಗಬೇಕು. ಈ ವಿಧವಾಗಿ ಸ್ನಾನ ಮಾಡಿದ ನಂತರ ನಾವು ಮಾಡುವ ಕೆಲವು ತಪ್ಪುಗಳೇ ಆರ್ಥಿಕ ಸಮಸ್ಯೆಗೆ ಕಾರಣವಾಗುತ್ತದೆ. ಹಾಗಾಗಿ ಈ ನಿಯಮಗಳನ್ನು ತಪ್ಪದೆ ಪಾಲಿಸಿದರೆ ತುಂಬ ಒಳ್ಳೆಯದು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.